ಕಾಲುಗಳು ನಮ್ಮ ದೇಹದ ಅವಿಭಾಜ್ಯ ಅಂಗ. ಹಾಗಾಗಿ ಅದರ ಸ್ವಚ್ಛತೆಯನ್ನೂ ಸಹ ಕಾಪಾಡಬೇಕು. ಇದಕ್ಕೆ ಒಂದು ಮಾರ್ಗವೆಂದರೆ ಪೆಡಿಕ್ಯೂರ್. ಪೆಡಿಕ್ಯೂರ್ ಹೇಗೆ ಮಾಡಬೇಕು, ಅದರಿಂದ ಆಗುವ ಪ್ರಯೋಜನದ ಬಗ್ಗೆ ನಮ್ಮ ಇಂದಿನ Siri ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ.
ನಮಸ್ಕಾರ. ಈ ದಿನ Siri ಕಾರ್ಯಕ್ರಮದಲ್ಲಿ ನಿಮಗೆ pedicure ಮಾಡುವ ವಿಧಾನವನ್ನು ತೋರಿಸಿಕೊಡುತ್ತೇವೆ. pedicure ಯಾತಕ್ಕೆ ಮಾಡಬೇಕು ಅಂತ ಹೇಳಿದ್ರೆ ಕಾಲುಗಳ ಸ್ವಚ್ಛತೆಗೋಸ್ಕರ ಮಾಡಬೇಕು. ಅದರಲ್ಲಿ ಮೊದಲನೇದಾಗಿ ಉಗುರನ್ನು ಕಟ್ ಮಾಡಿ ಅದಕ್ಕೆ ನೀಟಾಗಿ ಶೇಪ್ ಕೊಟ್ಟು, ಮತ್ತು ಹಿಮ್ಮಡಿ ಒಡೆದು ತುಂಬ ನೋವಿರುತ್ತೆ. ಈ pedicure ಮಾಡೋದ್ರಿಂದ ಹಿಮ್ಮಡಿಯಲ್ಲಿ ಅದು ಸ್ಕ್ರ್ಯಾಪರ್ ತೊಗೊಂಡು ಉಜ್ಜಿದಾಗ ಅದು ಹಿಮ್ಮಡಿ ಎಲ್ಲ ನೈಸ್ ಆಗುತ್ತೆ. ಈ ಪೆಡಿಕ್ಯೂರನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಈಗ ನಿಮಗೆ ತಿಳಿಸ್ಕೊಡ್ತೀವಿ. ಈಗ ಇವರು pedicure ಏನಕ್ಕೆ ಮಾಡಿಸ್ಕೋತಿದ್ದಾರೆ ಅಂತ ಹೇಳಿದ್ರೆ ಮುಂಜಾಗರೂಕತೆಯಿಂದ ಮಾಡಿಸ್ಕೋತಿದ್ದಾರೆ. ಪ್ರತಿ ತಿಂಗಳು ಮಾಡಿಸ್ಕೊಳ್ಳೋದ್ರಿಂದ ಒಂದು ಚರ್ಮ ಆಗಲಿ ಉಗುರಾಗಲಿ ಸ್ವಚ್ಛತೆ ಮತ್ತು ಮೇಂಟೈನ್ ಮಾಡೋದಕ್ಕೋಸ್ಕರ ಪೆಡಿಕ್ಯೂರನ್ನು ಮಾಡಿಸ್ಕೋತಿದ್ದಾರೆ. ಇದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಹೀಗೆ ತಿಳಿಸ್ಕೊಡ್ತೀವಿ. ಮೊದಲಿಗೆ ಉಗುರಿಗೆ ಬಣ್ಣ ಹಚ್ಚಿರ್ತಾರೆ, ಆ ಬಣ್ಣವನ್ನು ತೆಗಿಬೇಕು. ಈ ನೇಲ್ ಪಾಲಿಶ್ ರಿಮೂವ್ ಮಾಡೋದು ಅದು ಕೂಡ ಒಂದು ವಿಧಾನ ಇದೆ. ಚರ್ಮಕ್ಕೆ ತಾಗದ ಹಾಗೆ ಬರೀ ಉಗುರಿನಲ್ಲಿ ಇರುವ ಬಣ್ಣವನ್ನು ಮಾತ್ರ ನೋಡಿ ಈ ರೀತಿಯಾಗಿ ಉಗುರು ಬಣ್ಣವನ್ನು ತೆಗಿಬೇಕಾಗತ್ತೆ. ಎರಡೂ ಕಾಲುಗಳಲ್ಲಿ ಈ ರೀತಿಯಾಗಿ ನೇಲ್ ಪಾಲಿಶನ್ನು ರಿಮೂವ್ ಮಾಡಬೇಕು. ನೇಲ್ ಪಾಲಿಶನ್ನು ರಿಮೂವ್ ಮಾಡಿದ ನಂತರ ಉಗುರುಗಳನ್ನು ಕಟ್ ಮಾಡಬೇಕು. ಉಗುರುಗಳನ್ನು ಸೈಡ್ ಕಟ್ಟರ್ನಿಂದ ಸೈಡ್ನಲ್ಲಿ ಬೆಳೆದಿರೋದನ್ನು ಕಟ್ ಮಾಡಬೇಕು. ಉಗುರನ್ನು ಕಟ್ ಮಾಡಿದ ನಂತರ ಫೈಲರ್ನಿಂದ ಫೈಲ್ ಮಾಡಬೇಕು. ಉಗುರು ಕಟ್ ಮಾಡಿದ ತಕ್ಷಣ ಫೈಲ್ ಎತಕ್ಕೆ ಮಾಡಬೇಕು ಅಂತಂದರೆ ಫಿನಿಶಿಂಗ್ ಒಂದು ತರ್ಚ್ಕೊಳ್ಳೋ ಯಾವುದೇ ರೀತಿ ತರ್ಚ್ಕೊಳ್ಳೋದೇ ಆಗಲಿ ಏನೇ ಆಗಲಿ ಎಲ್ಲೂ ತಗಲ್ಕೊಳ್ಳೋದೇ ಆಗಲಿ ಯಾವುದೋ ತೊಂದರೆ ಆಗದಿರ ಇರಲಿ ಅಂತ ಹೇಳ್ಬಿಟ್ಟು ಫಿನಿಶಿಂಗೋಸ್ಕರ ಅದನ್ನು ಫೈಲ್ ಮಾಡ್ತೀವಿ ಉಗುರನ್ನು. ನೈಲ್ ಫೈಲಿಂಗ್ ಮಾಡಿದ ನಂತರ ಉಗುರುಗಳಿಗೆ ಕ್ಯೂಟಿಕಲ್ ಕ್ರೀಮನ್ನು ಹಚ್ಚಬೇಕು. ಕ್ಯೂಟಿಕಲ್ ಕ್ರೀಮನ್ನು ಏತಕ್ಕೆ ಹಚ್ಚೋದು ಅಂತ ಹೇಳಿದ್ರೆ ಉಗುರಿನಲ್ಲಿ ಸೈಡ್ನಲ್ಲಿ ಡೆಡ್ ಸ್ಕಿನ್ ಬೆಳೆದಿರುತ್ತೆ. ಆ ಡೆಡ್ ಸ್ಕಿನ್ ರಿಮೂವ್ ಮಾಡಲಿಕ್ಕೆ ಮತ್ತು ಉಗುರಿನ ಹೊಳಪು ಕಳ್ಕೊಂಡಿರೋದನ್ನು ಮತ್ತೆ ಪಡಿಲಿಕ್ಕೋಸ್ಕರ ಕ್ಯೂಟಿಕಲ್ ಕ್ರೀಮ್ ಹಾಕಿ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡ್ತೀವಿ. ಕ್ಯೂಟಿಕಲ್ ಕ್ರೀಮ್ ಹಚ್ಚಿದ ನಂತರ ಉಗುರು ಬೆಚ್ಚಗಿನ ನೀರಿಗೆ ಈಗ ಕ್ರಿಸ್ಟಲನ್ನು ಹಾಕ್ತಿದ್ದೀವಿ. ಕ್ರಿಸ್ಟಲ್ ಹಾಕಿದ ನಂತರ ಪೆಡಿಕ್ಯೂರ್ ಶ್ಯಾಂಪುವನ್ನು ಹಾಕಬೇಕು. ಎರಡು ಪಂಪ್ ಶ್ಯಾಂಪುವನ್ನು ಆ ನೀರಿಗೆ ಹಾಕಿಕೊಳ್ಳಬೇಕು. ಎರಡೂ ಪಾದಗಳನ್ನು ನೀರಿನಲ್ಲಿ ನೆನೆಸಬೇಕು.
ಈ ರೀತಿಯಾಗಿ ಐದರಿಂದ ಹತ್ತು ನಿಮಿಷ ಹಿಮ್ಮಡಿ ಒಡೆದಿರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ನಿಮಿಷ ನೆನೆಸ್ಬೇಕು ಅಂತ ಹೇಳಿಬಿಟ್ಟು. ಇವರಿಗೆ ಐದು ನಿಮಿಷ ಸಾಕಾಗತ್ತೆ. ಐದು ನಿಮಿಷ ಪಾದಗಳನ್ನು ನೀರಿನಲ್ಲಿ ನೆನೆಸಿದ ನಂತರ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡಬೇಕು. ಈ ಪುಷರ್ನಿಂದ ಕ್ರೀಮನ್ನು ರಿಮೂವ್ ಮಾಡಿ ಡೆಡ್ ಸ್ಕಿನ್ ರಿಮೂವ್ ಮಾಡಬೇಕು. ಡೆಡ್ ಸ್ಕಿನ್ ರಿಮೂವ್ ಮಾಡಿದ ನಂತರ ಸ್ಕ್ರ್ಯಾಪರಿಂದ ಹಿಮ್ಮಡಿಯನ್ನು ಉಜ್ಜಬೇಕು. ಸ್ಕ್ರ್ಯಾಪರಿಂದ ಪಾದಗಳನ್ನು ಯಾವ ರೀತಿ ಉಜ್ಜಬೇಕು ಅಂದರೆ, ಮೇಲಿರುವ ಚರ್ಮಕ್ಕೆ ಯಾವುದೇ ರೀತಿ ಹಾನಿ ಆಗದಂಗೆ ಎಲ್ಲಿ ಒಡೆದಿದೆಯೋ ಅಲ್ಲಿ ನೋಡಿಕೊಂಡು ಅದನ್ನು ಮಾತ್ರ ಉಜ್ಜಬೇಕಾಗತ್ತೆ. ಈ ರೀತಿ ಎರಡು ಪಾದಗಳನ್ನು ಸ್ಕ್ರ್ಯಾಪರ್ನಿಂದ ಉಜ್ಜಬೇಕು. ಸ್ಕ್ರ್ಯಾಪರಿಂದ ಉಜ್ಜಿದ ನಂತರ ಪಾದಗಳನ್ನು ನೀರಿನಲ್ಲಿ ಹಾಕಿ ನಂತರ ಆ ಕ್ರಿಸ್ಟಲ್ ಅನ್ನು ತೆಗೆದುಕೊಂಡು ಮಸಾಜ್ ಮಾಡಬೇಕು. ಈ ರೀತಿಯಾಗಿ ಎರಡು ಕಾಲುಗಳನ್ನು ಮಸಾಜ್ ಮಾಡಬೇಕು. ಕ್ರಿಸ್ಟಲ್ನಿಂದ ಮಸಾಜ್ ಮಾಡಿದ ನಂತರ ಸ್ಕ್ರಬ್ಬಿಂದ ಮಸಾಜ್ ಮಾಡಬೇಕು. ಸ್ಕ್ರಬ್ ಏನಕ್ಕೆ ಮಾಡೋದು ಅಂತಂದರೆ ಐದು ನಿಮಿಷ ಮಸಾಜು ಕೊಡಬೇಕಾಗತ್ತೆ ಸ್ಕ್ರಬ್ಬಿಂದ. ಸ್ಕ್ರಬ್ಬು ಮಾಡೋದ್ರಿಂದ ಇದರಲ್ಲಿ ಡೆಡ್ ಸ್ಕಿನ್ ಎಲ್ಲ ಇರುತ್ತೆ, ಪಾದಗಳಲ್ಲಿ ಆಗಲಿ ಕಾಲಿನ ಮೇಲೆ ಆಗಲಿ ಡೆಡ್ ಸ್ಕಿನ್ ಇರುತ್ತೆ. ಮಸಾಜ್ ಮಾಡೋದ್ರಿಂದ ಡೆಡ್ ಸ್ಕಿನ್ನು ತೆಗಿಬೋದು. ಸ್ಕ್ರಬ್ಬಿಂದ ಮಸಾಜ್ ಮಾಡಿದ ಮೇಲೆ ಕ್ರಿಸ್ಟಲ್ ಸಾಲ್ಟನ್ನು ನೀರಿಗೆ ಹಾಕೋದ್ರಿಂದ ಕ್ರಿಸ್ಟಲ್ ಎಲ್ಲ ವಾಟರ್ ಬೇಸ್ ಆಗುತ್ತೆ. ಸಾಲ್ಟ್ ಹಾಕಿದ ಮೇಲೆ ಎರಡು ನಿಮಿಷ ನೆನಿಲಿಕ್ಕೆ ಬಿಡಬೇಕು. ಎರಡು ನಿಮಿಷ ನೀರಿನಲ್ಲಿ ನೆನೆ ನಂತರ ಪಾದಗಳನ್ನು ತೆಗೆದು ಸ್ವಚ್ಛವಾದ ನೀರಿನಿಂದ ತೊಳಿಬೇಕು. ಒಂದು ಟವೆಲ್ನಿಂದ ನೀಟಾಗಿ ನೀರನ್ನು ಕಾಲುಗಳನ್ನು ಒರೆಸ್ಕೊಂಡು ವುಡನ್ ಸ್ಕ್ರ್ಯಾಪರ್ನಿಂದ ಪಾದಗಳನ್ನು ಉಜ್ಜಿ. ಈ ರೀತಿಯಾಗಿ ಸ್ಕ್ರ್ಯಾಪರ್ ತೊಗೊಂಡು ಪಾದಗಳನ್ನು ಉಜ್ಜಿದರೆ ನುಣುಪಾಗಿ ಚರ್ಮ ನುಣುಪಾಗಿ ಇರುತ್ತದೆ. ಮೆಟಲ್ ಸ್ಕ್ರ್ಯಾಪರ್ನಿಂದ ಮಾಡಿದಾಗ ಪಾದಗಳು ರಫ್ ರಫ್ ಆಗಿರುತ್ತೆ. ಈ ರೀತಿ ಸ್ಕ್ರ್ಯಾಪರ್ನಿಂದ ಮತ್ತೆ ಉಜ್ಜಿದಾಗ ನೀಟಾದ ಫಿನಿಶಿಂಗ್ ಇರ್ ಬರುತ್ತದೆ. ಈ ರೀತಿ ಸ್ಕ್ರ್ಯಾಪರ್ನಿಂದ ಉಜ್ಜಿದ ನಂತರ ಮಸಾಜ್ ಮಾಡಬೇಕು. ಮಸಾಜ್ ಕ್ರೀಮ್ನಿಂದ ಕಾಲುಗಳನ್ನು ಮಸಾಜ್ ಮಾಡಿ. ಎರಡೂ ಕಾಲುಗಳು ಮಸಾಜ್ ಮುಗಿದ ಮೇಲೆ ಪ್ಯಾಕ್ ಹಾಕಬೇಕಾಗತ್ತೆ. ಪ್ಯಾಕ್ ಹಾಕೋದ್ರಿಂದ ಟ್ಯಾನ್ ರಿಮೂವ್ ಆಗುತ್ತೆ ಮತ್ತು ಚರ್ಮ ಹೊಳಪು ಬರುತ್ತೆ.
ಈ ರೀತಿ ಪ್ಯಾಕ್ ಹಾಕೋದ್ರಿಂದ ಸ್ಕಿನ್ ಗ್ಲೋ ಬರುತ್ತೆ. ಪ್ಯಾಕ್ ಹಾಕಿದ ಮೇಲೆ ಈ ರೀತಿಯಾಗಿ ರ್ಯಾಪ್ ಮಾಡಬೇಕು. ಈ ರೀತಿ ರ್ಯಾಪ್ ಮಾಡಿ ಐದು ನಿಮಿಷ ಬಿಡಬೇಕು. ಐದು ನಿಮಿಷ ಆದಮೇಲೆ ಇದನ್ನು ರಿಮೂವ್ ಮಾಡಿ ಕವರ್ನ ಸ್ವಚ್ಛವಾದ ನೀರಿನಿಂದ ತೊಳಿಬೇಕು. ಈ ರೀತಿ ಪೂರ್ತಿ ಫಿನಿಶ್ ಆದಮೇಲೆ ಇಷ್ಟವಾದ ನೇಲ್ ಪಾಲಿಷನ್ನು ಹಚ್ಕೊಂಡು ಸಂತೋಷ ಪಡ್ಬೋದು. ನಿಮ್ಮ ಡ್ರೆಸ್ಸಿಗೆ ಮ್ಯಾಚ್ ಆಗುವಂಥ ನೇಲ್ ಪಾಲಿಷನ್ನು ಈ ರೀತಿ ಹಚ್ಕೊಂಡು ಯಾವುದೇ ಶುಭ ಸಮಾರಂಭ, ಮದುವೆ ಪಾರ್ಟಿಗಳಿಗೆ ನೀವು ಹೋಗ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಈಗ ಪೆಡಿಕ್ಯೂರ್ ಮಾಡ್ಕೊಳ್ಳೋದ್ರಿಂದ ಯಾವ ರೀತಿ ಉಪಯೋಗ ಆಗುತ್ತೆ, ಮತ್ತು ಅದನ್ನು ಹೇಗೆ ಸ್ವಚ್ಛ ಮಾಡ್ಕೋಬೇಕು, ಮುಂಜಾಗ್ರತೆ ಎಚ್ಚ ಎಚ್ಚರಿಕೆಯಿಂದ ನೀವು ಯಾವ ರೀತಿ ಪಾದಗಳನ್ನು ರಕ್ಷಿಸ್ಕೊಳ್ಳಬಹುದು ಅನ್ನೋದನ್ನು ನೀವು ಇವತ್ತು ಎಲ್ಲರೂ ವೀಕ್ಷಿಸಿದ್ದೀರಾ. ನೀವು ಕೂಡ ಈ ರೀತಿ ನಿಮ್ಮ ಪಾದಗಳನ್ನು ರಕ್ಷಣೆ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮಸ್ಕಾರ.
ನಿಮ್ಮ ಕಾಲುಗಳ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಅದರ ಸೌಂದರ್ಯವನ್ನು ಹೇಗೆ ಹೆಚ್ಚಿಸಬಹುದೆಂದು ತಿಳಿಯಿತಲ್ಲ ವೀಕ್ಷಕರೇ.